ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದ ಟಾಪಿಕ್ ಬಂದ್ಬಿಟ್ಟು ವಿಷ್ಣು ಪುರಾಣದಲ್ಲಿ ಈ ಎಲ್ಲಾ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅಂತ ಹೇಳಲಾಗಿದೆ. ಆದ್ರೆ ನಾವು ಈ ಆಧುನಿಕ ಜಗತ್ತಿನಲ್ಲಿ ಅನಿವಾರ್ಯವಾಗಿ ಅಂತಹ ವಸ್ತುಗಳನ್ನ ಕೂಡ ಮಾರಾಟ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳನ್ನ ವಿಷ್ಣು ಪುರಾಣ ಮಾರಾಟ ಮಾಡಬಾರ್ದು ಅನ್ನೋದನ್ನ ಹೇಳುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ವಿಷ್ಣು ಪುರಾಣದಲ್ಲಿ ಮಾನವ ಜೀವನಕ್ಕೆ ಪೂರಕವಾಗುವಂತ ಸಾಕಷ್ಟು ವಿಚಾರಗಳ ಕುರಿತು ಉಲ್ಲೇಖವಿದೆ. ವಿಷ್ಣು ಪುರಾಣವು ನಮ್ಮಲ್ಲಿ ಸಕಾರಾತ್ಮಕತೆಯನ್ನ ಪ್ರೇರೇಪಿಸುವುದರ ಜೊತೆಗೆ ಜೀವನವನ್ನ ಉತ್ತಮ ರೀತಿಯಲ್ಲಿ ಬದಲಾಯಿಸುತ್ತೆ. ನಾವು ಯಾವೆಲ್ಲ ತಪ್ಪುಗಳನ್ನ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಉದ್ಭವಿಸುತ್ತೆ ಎಂಬುದರ ಬಗ್ಗೆ ಕೂಡ ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ತಿಳಿದೋ ಅಥವಾ ತಿಳಿಯದೆಯೋ ಈ ವಸ್ತುಗಳನ್ನ ಮಾರಾಟ ಮಾಡುವುದರಿಂದ ವಿವಿಧ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ವಿಷ್ಣು ಪುರಾಣದ ಪ್ರಕಾರ ನಾವು ಯಾವೆಲ್ಲ ವಸ್ತುಗಳನ್ನ, ಅಂದ್ರೆ ಮುಖ್ಯವಾಗಿ ಈ ಮೂರು ವಸ್ತುಗಳನ್ನ ಮಾರಾಟ ಮಾಡಲೇಬಾರದು. ಮೊದಲನೆಯದಾಗಿ ಹಸುವಿನ ಹಾಲು. ಹಸುವಿನ ಹಾಲು ಮಾರಾಟ ಮಾಡುವುದನ್ನ ವಿಷ್ಣು ಪುರಾಣದಲ್ಲಿ ತಪ್ಪೆಂದು ಹೇಳಲಾಗಿದೆ. ಆದ್ರೆ ಮನುಷ್ಯನ ಜೀವನದಲ್ಲಿ ಹಾಲು ಕೆಲವೊಂದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇಂದಿನ ಕಾಲದಲ್ಲಿ ಜನರು ತಮ್ಮ ಮನೆಗಳಲ್ಲಿ ಹಸುಗಳನ್ನ ಸಾಕಿಕೊಂಡು ಹಾಲನ್ನ ಅವರೇ ಬಳಸಿಕೊಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಧುನೀಕರಣದಿಂದಾಗಿ ಈ ಕೆಲಸವನ್ನ ಮನೆಯಲ್ಲಿ ಮಾಡಲು ಸಾಧ್ಯವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಹಾಲನ್ನ ಮಾರುವುದು ಅವಶ್ಯಕವಾಗಿರುತ್ತೆ. ವಿಷ್ಣು ಪುರಾಣದ ಪ್ರಕಾರ ತಾಯಿಯ ಎದೆ ಹಾಲು ಹೇಗೆ ಕೇವಲ ಮಗುವಿಗೆ ಸ್ವಂತವಾಗಿರುತ್ತೆಯೋ ಹಾಗೆ ಹಸುವಿನ ಹಾಲು ಕೂಡ ಕೇವಲ ಅದರ ಕರುವಿನ ಸೊತ್ತಾಗಿರುತ್ತೆ. ಒಂದು ವೇಳೆ ಯಾವುದೋ ಕಾರಣಕ್ಕಾಗಿ ಹಾಲನ್ನ ಮಾರುತ್ತಿದ್ರೆ ಅವನು ಹಾಲು ಮಾರಿ ಬಂದ ಹಣದಿಂದ ಒಂದಿಷ್ಟು ಹಣವನ್ನ ಒಳ್ಳೆಯ ಕಾರ್ಯಗಳಿಗೆ ಬಳಸಬೇಕು. ಇಲ್ಲವಾದ್ರೆ ಅಗತ್ಯವಿರುವಂತಹ ಜನರಿಗೆ ದಾನವನ್ನ ಮಾಡ್ಬೇಕು. ದೇವಸ್ಥಾನಗಳಿಗೆ ಕೂಡ ದಾನವನ್ನ ಮಾಡಬಹುದು. ಎರಡನೆಯದಾಗಿ ಬೆಲ್ಲ. ವಿಷ್ಣು ಪುರಾಣವು ಮನೆಯಲ್ಲಿ ಬೆಲ್ಲವನ್ನ ಮಾರಾಟ ಮಾಡುವುದನ್ನ ತಪ್ಪು ಅಂತ ಹೇಳುತ್ತೆ. ಮನೆಯಲ್ಲಿ ಇಟ್ಟಿರುವ ಬೆಲ್ಲವನ್ನ ಮಾರಾಟ ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತೆ. ಇದು ಮನೆಯಲ್ಲಿ ಬಡತನವನ್ನ ಸೃಷ್ಟಿಸುತ್ತೆ. ಯಾಕಂದ್ರೆ ಬೆಲ್ಲವು ಸಮೃದ್ಧಿಯ ಸಂಕೇತ ಹಾಗೂ ಲಕ್ಷ್ಮೀ ನಾರಾಯಣರಿಗೆ ಪ್ರಿಯವಾದ ವಸ್ತುವಾಗಿದೆ. ಒಂದು ವೇಳೆ ನಾವು ಯಾರಿಗಾದ್ರೂ ಬೆಲ್ಲವನ್ನ ನೀಡಬೇಕಾದ ಪರಿಸ್ಥಿತಿ ಎದುರಾದ್ರೆ ಅಂತಹ ಸಮಯದಲ್ಲಿ ಅದನ್ನ ಸಂತೋಷದಿಂದ ಯಾವುದೇ ಹಣವನ್ನ ತೆಗೆದುಕೊಳ್ಳದೆ ದಾನದ ರೀತಿಯಲ್ಲಿ ನೀಡಬೇಕು. ಅವರಿಂದ ಹಣವನ್ನ ತೆಗೆದುಕೊಂಡು ಬೆಲ್ಲವನ್ನ ಮಾರಾಟ ಮಾಡಬೇಡಿ. ಮೂರನೇದಾಗಿ ಸಾಸಿವೆ ಎಣ್ಣೆ. ಶನಿದೇವರಿಗೆ ಸಾಸಿವೆ ಎಣ್ಣೆ ಎಂದ್ರೆ ತುಂಬಾನೇ ಪ್ರಿಯ. ವಿಷ್ಣು ಪುರಾಣದ ಪ್ರಕಾರ ನಾವು ಸಾಸಿವೆ ಎಣ್ಣೆಯನ್ನ ಮಾರಾಟ ಮಾಡುವುದರಿಂದ ಜೀವನದುದ್ದಕ್ಕೂ ಸಮಸ್ಯೆಗಳನ್ನ ಎದುರಿಸುತ್ತೇವೆ. ಶನಿಯ ದುಷ್ಪರಿಣಾಮಗಳಿಂದಾಗಿ ಹಲವಾರು ಸಮಸ್ಯೆಗಳಿಗೆ ಗುರಿಯಾಗುತ್ತೇವೆ. ಆದ್ದರಿಂದ ಸಾಸಿವೆ ಎಣ್ಣೆಯನ್ನ ನೀವು ಮಾರಾಟ ಮಾಡುವುದನ್ನ ನಿಲ್ಲಿಸಬೇಕು.
ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ಈ ಮೂರು ವಸ್ತುಗಳನ್ನ ಮಾರಾಟ ಮಾಡಬಾರದು. ಈ ವಸ್ತುಗಳನ್ನ ಮಾರಾಟ ಮಾಡುವುದರಿಂದ ಜೀವನದಲ್ಲಿ ಅಶುಭ ಪರಿಣಾಮವನ್ನ ಬೀರುತ್ತೆ. ಇದು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.